ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಕೆಲವು ಸ್ಟಾಕ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಎಸ್ಪೆಷಲಿ ಹೊಸಬರಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ ಸ್ಟಾಕ್ಗಳು ಅಂತ ಹೇಳ್ಬೋದು, ಅಥವಾ ಇವುಗಳನ್ನು ಕಣ್ಮುಚ್ಕೊಂಡು ಇನ್ವೆಸ್ಟ್ ಮಾಡಬಹುದಾದ ಷೇರುಗಳು ಅಂತ ಕೂಡ ಕರೀಬಹುದು. ಯೂಶಲಿ ಯಾವ ಷೇರುಗಳಲ್ಲಿ ನಾವು ಕಣ್ಮುಚ್ಕೊಂಡು ಇನ್ವೆಸ್ಟ್ ಮಾಡ್ಬೋದು ಅಂತಂದ್ರೆ ಬ್ಲೂ ಚಿಪ್ ಕಂಪನಿಗಳಲ್ಲಿ. ಬ್ಲೂ ಚಿಪ್ ಕಂಪನಿಗಳು ಅಂತಂದ್ರೆ ವೆಲ್ ಎಸ್ಟಾಬ್ಲಿಷ್ಡ್ ಕಂಪನೀಸ್, 10, 20, 30 ವರ್ಷಗಳಿಂದ ಬಿಸ್ನೆಸ್ ಮಾಡ್ತಾ ಇರುವಂತಹ ಕಂಪನಿಗಳು. ಆ ಕಂಪನಿಯ ಬೇರುಗಳು ಈಗಾಗಲೇ ಸಾಕಷ್ಟು ಆಳಕ್ಕೆ ಹೋಗಿರ್ತವೆ. ಸೊ ಹಾಗಾಗಿ ವೆಲ್ ಎಸ್ಟಾಬ್ಲಿಷ್ಡ್ ಕಂಪನೀಸ್, ಇಂತಹ ಕಂಪನಿಗಳು ಕೊಲ್ಯಾಪ್ಸ್ ಆಗುವಂತಹ ಚಾನ್ಸಸ್ ತೀರಾ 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 ಕಡಿಮೆ ಇರುತ್ತೆ. ನಿಲ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಇದು ಮಾರ್ಕೆಟ್, ಏನ್ ಬೇಕಾದ್ರೂ ಯಾವಾಗ ಬೇಕಾದ್ರೂ ಆಗ್ಬೋದು. ಆದ್ರೆ ತೀರಾ ಚಾನ್ಸಸ್ ಕಡಿಮೆ ಇರುತ್ತೆ. ಹಾಗಾಗಿ ಇಂತಹ ಕಂಪನಿಗಳನ್ನ ಬ್ಲೂ ಚಿಪ್ ಕಂಪನಿಗಳು ಅಂತ ಕರೀತಾರೆ. ಸೊ ಅವುಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಯಾಕೆ ಸ್ಟಾಕ್ಗಳಲ್ಲಿ ನಾವು ಕಣ್ಮುಚ್ಕೊಂಡು ಇನ್ವೆಸ್ಟ್ ಮಾಡಬಹುದು, ಅದರಲ್ಲೂ ಎಸ್ಪೆಷಲಿ ಲಾಂಗ್ ಟರ್ಮ್ಗೆ. ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಅಲ್ಲಿ ತುಂಬಾನೇ ವಾಲಟೈಲ್ ಪರ್ಫಾರ್ಮೆನ್ಸ್ ಇರುತ್ತೆ. ಸೊ ಹಾಗಾಗಿ ನಾವು ಪ್ರಿಫರ್ ಮಾಡೋದು ಲಾಂಗ್ ಟರ್ಮ್ಗೆ. ಲಾಂಗ್ ಟರ್ಮ್ಗೆ ಅಂದ್ರೆ ಎಷ್ಟು ವರ್ಷ ಅಂತ ಕೆಲವರು ಪ್ರಶ್ನೆ ಮಾಡ್ತೀರಿ. ಲಾಂಗ್ ಟರ್ಮ್ ಅಂತಂದ್ರೆ ಅಟ್ಲೀಸ್ಟ್ ಮಿನಿಮಮ್ 5ರಿಂದ 10, 15, 20 ಎಷ್ಟು ಬೇಕಾದ್ರೂ ಕೊಡ್ಬೋದು ಮುಂದಕ್ಕೆ. ಮಿನಿಮಮ್ 5 ವರ್ಷ. ಯಾಕೆಂತಂದ್ರೆ 5 ವರ್ಷ ಅಂತಂದ್ರೆ ಆ 5 ವರ್ಷದಲ್ಲಿ ಎಲ್ಲ ಸೈಕಲ್ಗಳು ಬಂದ್ಬಿಡುತ್ತೆ. ಒಂದು ವರ್ಷ 2 ವರ್ಷ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮ್ ಮಾಡ್ಬೋದು, ನೆಗೆಟಿವ್ ಹೋಗ್ಬೋದು. ಇನ್ನೊಂದು ವರ್ಷ ಬಿಸ್ನೆಸ್ ಅಲ್ಲಿ ಸಮಸ್ಯೆ ಆಗಿ ಅಂಡರ್ ಪರ್ಫಾರ್ಮ್ ಮಾಡ್ಬೋದು. ಸೊ ಈ ಎಲ್ಲ ಸೈಕಲ್ಗಳು ಕೂಡ ಬಂದ್ಬಿಡುತ್ತೆ 5 ವರ್ಷದಲ್ಲಿ. ಹಾಗಾಗಿ ಎಲ್ಲ 1-2 ವರ್ಷನೇ 5 ವರ್ಷ ಪೂರ್ತಿ ಕೊಡ್ಬೋದಾಗಿರುವಂತ ರಿಟರ್ನ್ಸ್ ಅನ್ನ ಕೊಟ್ಬಿಡ್ತವೆ ಕಂಪನಿಗಳು. ಸೊ ಹಾಗಾಗಿ 5 ವರ್ಷದ ಮಿನಿಮಮ್ ಟಾರ್ಗೆಟ್ ಅನ್ನ ಇಟ್ಕೊಂಡು ನಾವು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಈ ಸ್ಟಾಕ್ಗಳಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ಸೊ ನೋಡೋಣ. ಅದಕ್ಕಿಂತ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಕಣ್ಣು ಮುಚ್ಕೊಂಡು ಇನ್ವೆಸ್ಟ್ ಮಾಡ್ಬೋದು ಅಂತಂದ್ರೆ ನಾವಿಲ್ಲಿ ಸೇಫ್ಟಿ ಕೂಡ ನೋಡ್ಬೇಕಾಗುತ್ತೆ. ಸೊ ಇಲ್ಲಿ ಸೇಫ್ಟಿ ಇರುತ್ತೆ, at the same time safety ಇರೋ ಅಂತ ಕಡೆ ರಿಟರ್ನ್ಸ್ ಕೂಡ ಕಡಿಮೆ ಜನರೇಟ್ ಆಗುತ್ತೆ. ಕಡಿಮೆ ಅಂತಂದ್ರೆ ತೀರಾ ಕಡಿಮೆ ಅಲ್ಲ, FD rates ಅಥವಾ FD ರೇಟ್ಗಿಂತ ಕಡಿಮೆ ರಿಟರ್ನ್ಸ್ ಜನರೇಟ್ ಆಗುತ್ತೆ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ, FDನೇ ಮಾಡ್ಬೋದು. ಹಾಗಾಗಿ FD ಗಿಂತ ಜಾಸ್ತಿ ರಿಟರ್ನ್ ಸಿಗುತ್ತೆ. ಹಾಗೆ most of the time blue chip ಕಂಪನಿಗಳಲ್ಲಿ 5 ವರ್ಷದಲ್ಲಿ ಡಬಲ್ ಆಗುವಂತ ಸಾಧ್ಯತೆ ಇರುತ್ತೆ ನಿಮ್ಮ ಇನ್ವೆಸ್ಟ್ಮೆಂಟ್. ಕೆಲವೊಂದ್ಸಲ ಆಚೆ ಈಚೆ ಆಗ್ಬೋದು, ಕೆಲವೊಂದ್ಸಲ 60-70% ರಿಟರ್ನ್ಸ್ ಕೊಡ್ಬೋದು, ಕೆಲವೊಂದ್ಸಲ 150, 160, 200% ರಿಟರ್ನ್ಸ್ ಕೊಡ್ಬೋದು. ಸೊ ಈ ರೀತಿ ಆಗುತ್ತೆ. But most of the time more than FD returns ಅಂತೂ ಬರುತ್ತೆ. ಅಟ್ಲೀಸ್ಟ್ 100% ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಇಂತಹ ಕಂಪನಿಗಳಲ್ಲಿ. ಸೊ ಅದಕ್ಕಿಂತ ಜಾಸ್ತಿ ಬಂದಾಗ ಅದನ್ನು ಕೂಡ ಖುಷಿಯಿಂದಾನೇ ಅಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಹೋಗ್ಬೇಕು. ಸ್ವಲ್ಪ ಕಡಿಮೆ ರಿಟರ್ನ್ಸ್ ಜನರೇಟ್ ಆದ್ರೂ ಅದನ್ನು ಕೂಡ ಖುಷಿಯಿಂದಾನೇ ಅಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಹೋಗ್ಬೇಕು. ಅಂದ್ರೆ ಇಲ್ಲಿ ಸೇಫ್ಟಿ ನೆಟ್ ಇರುತ್ತೆ, ಅದೊಂದು ನಮಗೆ ಆಡೆಡ್ ಅಡ್ವಾಂಟೇಜ್ ಆಗಿರುತ್ತೆ. ಎಸ್ಪೆಷಲಿ ಬಿಗಿನರ್ಸ್ಗಂತೂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಸ್ಮಾಲ್ ಕ್ಯಾಪ್, ಮೈಕ್ರೋ ಕ್ಯಾಪ್ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿ ಸ್ಟಾಕ್ಗಳು 60-70% ಕ್ರಾಶ್ ಆದ್ರೆ ಭಯ ಬಿದ್ದು ಲಾಸ್ ಮಾಡ್ಕೊಂಡು ಎಕ್ಸಿಟ್ ಆಗ್ಬಿಡ್ತಾರೆ. ಸೊ ಆ ರೀತಿಯ ಚಾನ್ಸಸ್ ಇರಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಇವುಗಳು ಮೈನಸ್ ಆಗ್ಬೋದು, ಆಗಲ್ಲ ಅಂತ ಏನಲ್ಲ. ಆದ್ರೆ ತಾಳ್ಮೆಯಿಂದ ಕಾದ್ರೆ ಖಂಡಿತ ಇಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಬನ್ನಿ ಒಂದೊಂದಾಗಿ ಆ ಕಂಪನಿಗಳನ್ನ ನೋಡ್ತಾ ಹೋಗೋಣ.
ಗೆಳೆಯರೆ, ಮೊದಲನೇ company none other than Titan, Tata ಗ್ರೂಪ್ನ ಕಂಪನಿ, ಒಂದು ಬ್ಲೂ ಚಿಪ್ ಕಂಪನಿ, ಇಂಡೆಕ್ಸ್ ಅಲ್ಲಿ ಇರುವಂತಹ ಕಂಪನಿ ನೋಡಬಹುದು. 3,25,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ಈ ಕಂಪನಿಯ ರಿಟರ್ನ್ ಪ್ರೊಫೈಲ್ ನಾವು ನೋಡಿದ್ರೆ 6 ತಿಂಗಳಲ್ಲಿ 19% ರಿಟರ್ನ್ಸ್ ಇದೆ, ಒನ್ ಇಯರ್ ಅಲ್ಲಿ 47%, ಹಾಗೆ 5 ಇಯರ್ಸ್ ಅಲ್ಲಿ 250% ನೋಡಬಹುದು. ಒಂದು ಬ್ಲೂ ಚಿಪ್ ಕಂಪನಿ 250% ಅಂತಂದ್ರೆ it's a great return, huge return, almost mid cap stock return ಕೊಟ್ಟಂಗೆ ಕೊಟ್ಟಿದೆ ಒಂದು ಬ್ಲೂ ಚಿಪ್ ಕಂಪನಿ. ಹಾಗೆ 5 ವರ್ಷದ ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಕಂಪನಿ ಅಂತ. ಅಪ್ಸ್ ಅಂಡ್ ಡೌನ್ಸ್ ಇದೆ, ನೋಡಬಹುದು ಯಾವ ರೀತಿ ಡೌನ್ಗಳು ಕೂಡ ಆಗಿದೆ ಅಂತ. ಇನ್ ಕೇಸ್ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 2020 ಟೈಮಲ್ಲಿ ನೋಡ್ಬೋದು ಕ್ರಾಶ್ 37%ಗಿಂತ ಜಾಸ್ತಿ ಇದೆ. ಹಾಗೆ ಇಲ್ಲಿ 2022ರಲ್ಲಿ ನೋಡ್ಬೋದು ಎಂತ ಒಳ್ಳೆ ಅವಕಾಶವನ್ನು ಕೊಟ್ಟಿತ್ತು ಇನ್ವೆಸ್ಟರ್ಸ್ಗೆ ಅಂತ, 28%. ಹಾಗೆ 2022 ನವೆಂಬರಲ್ಲೂ ಕೂಡ ಒಳ್ಳೆ ಪ್ರಮಾಣದಲ್ಲಿ ಡೌನ್ ಆಗಿದೆ ನೋಡ್ಬೋದು, 15-16%. ಒಳ್ಳೆ ಪ್ರಮಾಣದಲ್ಲಿ ಡೌನ್ ಆಗಿದೆ. ಹಾಗೆ ಈಗಲೂ ಕೂಡ ಸ್ವಲ್ಪ ಡೌನ್ ಅಲ್ಲಿದೆ, ಒಂದು 3-4% ಡೌನ್ ಇದೆ ಪರ್ಫಾರ್ಮೆನ್ಸ್. ಸೊ ಹಾಗಂತ ಕಂಪನಿ ಏನು ಫಂಡಮೆಂಟಲಿ ವೀಕ್ ಆಗಿಲ್ಲ, ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ ಟಾಟಾ ಗ್ರೂಪ್ ನ ಕಂಪನಿ. ಹಾಗೆ ನಾವು ಕಂಪನಿಯ ಬಿಸ್ನೆಸ್ ಪ್ರೊಫೈಲ್ ನೋಡೋದಾದ್ರೆ, ಸೊ ನೀವು ಇಲ್ಲಿ ನೋಡಬಹುದು, Titan company is among India's most respected lifestyle companies. Especially company business segments ನೋಡಬಹುದು, watches, jewellery and eyewear categories. ತುಂಬಾ ಜನ ಟೈಟನ್ ಅಂದ ತಕ್ಷಣ, ಎಸ್ಪೆಷಲಿ ಬಿಗಿನರ್ಸ್, ಹಳಬರಿಗೆ, ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿರೋರಿಗೆ ತುಂಬಾ ದಿನದಿಂದ ಗೊತ್ತಿದೆ. ಬಟ್ ತುಂಬಾ ಕೆಲವರು ಇತ್ತೀಚೆಗೆ ಮಾರ್ಕೆಟ್ಗೆ ಎಂಟರ್ ಆಗಿರುವಂತವ್ರು ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ಟೈಟನ್ ಅಂದ ತಕ್ಷಣ ಬರೀ ವಾಚ್ ಕಂಪನಿ ಅಂತ ಬಿಡ್ತಾರೆ. ಇದು ವಾಚ್ ಕಂಪನಿ ಅಷ್ಟೇ ಅಲ್ಲ, ವಾಚ್ ಅಲ್ಲಿ ತುಂಬಾ ಕಡಿಮೆ ರೆವಿನ್ಯೂ ಜನರೇಟ್ ಆಗೋದು. ನಾನು ಇಲ್ಲೇ ನಿಮ್ಗೆ ಪ್ರಾಕ್ಟಿಕಲಿ ತೋರಿಸ್ಬಿಡ್ತೀನಿ. ಜ್ಯುವೆಲರಿ ಸೆಗ್ಮೆಂಟ್ ಈ ಕಂಪನಿಯ ಕೋರ್ ಬಿಸ್ನೆಸ್ ಸೆಗ್ಮೆಂಟ್. ನೀವು ಇಲ್ಲಿ ನೋಡಬಹುದು, jewellery division 89% revenue jewellery division ಅಲ್ಲಿ ಬರ್ತಾ ಇದೆ. ಹಾಗೆ ವಾಚಸ್ ಅಂಡ್ ವೇರಬಲ್ಸ್ ಅಲ್ಲಿ ನೋಡಬಹುದು, ಜಸ್ಟ್ 8% ರೆವೆನ್ಯೂ. ಹಾಗೆ ಐವೇರ್ ಡಿವಿಷನ್ ಅಲ್ಲಿ 2% ರೆವೆನ್ಯೂ. ಇನ್ನು ಅದರ್ ಸೆಗ್ಮೆಂಟ್ಸ್ 1% ಇದೆ. ಸೊ ಇದರ core business jewellery segment. Gold, Tanishq brand ನೋಡಬಹುದು, ನೀವು ಇಲ್ಲಿ ಕೇಳಿರಬಹುದು. ಸೊ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ನೋಡಬಹುದು. ಇನ್ನು ಬ್ರಾಂಡ್ಗಳು ಝೋಯಾ ಇದೆ, ಮಿಯಾ ಅಂಡ್ ಕ್ಯಾರೆಟ್ ಲೈನ್. ಇದು ನಾಲ್ಕು ಜ್ಯುವೆಲರಿ ಬ್ರಾಂಡ್ಸ್. ಹಾಗೆ ವಾಚಸ್ ಅಲ್ಲಿ ಬರೀ ಟೈಟನ್ ಅನ್ಕೊಳ್ತಾರೆ. ಟೈಟನ್ ಅಷ್ಟೇ ಅಲ್ಲ, ಫಾಸ್ಟ್ ಟ್ರಾಕ್ ಕೂಡ ಟೈಟನ್ ಕಂಪನಿ ಇದೆ ವಾಚ್. ಸೊ ನೀವು ಇಲ್ಲೇ ನೋಡಬಹುದು, ಬ್ರಾಂಡ್ಗಳು ಇಲ್ಲೂ ಕೂಡ ಇದೆ. ಸೈಲಸ್ ಇದೆ, ನೆಬ್ಯುಲಾ ಇದೆ, ಟೈಟನ್, ಫಾಸ್ಟ್ ಟ್ರಾಕ್, ಸೊನಾಟಾ, ಫಾರ್ವಾ ಲುಬಾ, ಸಾರಿ, ಫೌರೆ ಲುಬಾ. ಜೊತೆಗೆ ಜಾಯಿಂಟ್ ವೆಂಚರ್ ಕೂಡ ಇದೆ ನೋಡಬಹುದು ಮೋಂಟೋ ಬ್ಲಾಂಕ್ ಜೊತೆ. ಹಾಗೆ ಟಾಮಿ ಹಿಲ್ಫಿಗರ್ ಬಗ್ಗೆ ಕೇಳಿರ್ತೀರಿ ನೀವು. ಸೊ ಅದರ ಜೊತೆ ಕೂಡ ಟೈಅಪ್ಸ್ ಇದೆ. ಪೊಲೀಸ್, ಅನ್ನೆಕ್ಲಿನ್, ಕೆನೆತ್ ಕೋಲ್ ಅಂಡ್ ಕೋಚ್, ಇದೆಲ್ಲ ಕೂಡ ಕೆಲವು ಬ್ರಾಂಡ್ಗಳು ಹಾಗೆ ಇಂಟರ್ನ್ಯಾಷನಲ್ ಬ್ರಾಂಡ್ಸ್ ಜೊತೆ ಇರುವಂತ ಟೈಅಪ್ಸ್. ಎಲ್ಲ ಕೂಡ ಚೆನ್ನಾಗಿ ಬಿಸ್ನೆಸ್ ಅನ್ನ ಮಾಡ್ತಾ ಇರುವಂತ ಕಂಪನಿ. ಹಾಗೆ ನಾವು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ, 2015ರಿಂದ ನಾವು ಡೇಟಾ ನೋಡೋದಾದ್ರೆ ನೋಡಬಹುದು, 11,900ರಿಂದ ಶುರುವಾಗಿ ಕಂಪನಿಯ ರೆವೆನ್ಯೂ 48,950 ಕೋಟಿಗೆ ಬಂದಿದೆ.
ಹಾಗೆ ನೆಟ್ ಪ್ರಾಫಿಟ್ ಅನ್ನು ಕೂಡ ನೋಡಬಹುದು. 816 ಕೋಟಿಯಿಂದ ಶುರುವಾಗಿ ಈಗ 3461 ಕೋಟಿಗೆ ಬಂದಿದೆ. ಸೊ ಕನ್ಸಿಸ್ಟೆಂಟ್ ಆಗಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಕಂಪನಿ. ಅಲ್ಲಲ್ಲೇ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇರ್ಬೋದು, ಬಟ್ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನು ಕೂಡ ಮಾಡಿದೆ ನೆಕ್ಸ್ಟ್ ಇಯರ್ ಅಲ್ಲಿ. ಹಾಗೆ ನೀವು ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, CAGR ನೋಡಬಹುದು, ಪ್ರಾಫಿಟ್ ಗ್ರೋತ್, ಸೇಲ್ಸ್ ಗ್ರೋತ್ ಎಲ್ಲ ಕಡೆ ಕೂಡ double digit number, more than 20 ROC, sorry, ROE. CAGR ನೋಡಬಹುದು, ಮೋರ್ ದನ್ 30 ಇದೆ. ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಯಾಕಂದ್ರೆ ನಮ್ಮ ಜನ ಗೋಲ್ಡ್ಗೆ ಎಷ್ಟು ಇಂಪಾರ್ಟೆನ್ಸ್ ಅನ್ನ ಕೊಡ್ತಾರೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿರುವಂತ ಕಂಪನಿ. ಗೋಲ್ಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗಾಗಿ ಬಿಸ್ನೆಸ್ಗೆ ಅಂತೂ ಕೊರತೆ ಇಲ್ಲ, ಆ ರೀತಿ ಬಿಸ್ನೆಸ್ ಅನ್ನು ಮಾಡ್ತಾ ಇದೆ. ಪ್ರೊಮೋಟರ್ ಹೋಲ್ಡಿಂಗ್ ನೋಡಬಹುದು, ಅರೌಂಡ್ 53% ಹೋಲ್ಡಿಂಗ್ ಇದೆ. FIIs around 19% holding, DIIs 10%, public around 17 to 18% holding ಅನ್ನ ಇಟ್ಟಿದ್ದಾರೆ. So decent share holding pattern ಅಂತ ಹೇಳ್ಬೋದು. ಮ್ಯಾಕ್ಸಿಮಮ್ ಪ್ರೊಮೋಟರ್ಸ್ ಹತ್ರ ಇದೆ, ಮೋರ್ ದೆನ್ 30% DIIs ಹತ್ರ ಇದೆ. ಸೊ ಟೈಟನ್ ಅನ್ನ ಸ್ಟಡಿ ಮಾಡಬಹುದು. ಎಸ್ಪೆಷಲಿ ಹೊಸಬರಾಗಿದ್ರೆ ನೀವು ಖಂಡಿತ ಟೈಟನ್ ಅನ್ನ ಆರಾಮಾಗಿ ಸ್ಟಡಿ ಮಾಡಿ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಆಡ್ ಮಾಡ್ಕೊಳ್ಬಹುದು ಲಾಂಗ್ ಟರ್ಮ್ಗೆ. ಶಾರ್ಟ್ ಟರ್ಮ್ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಮಾತ್ರ ನಾವು ಹೇಳೋದು. ಹಾಗೆ ನೆಕ್ಸ್ಟ್ ಎರಡನೇ ಸ್ಟಾಕ್ ಬರೋದಾದ್ರೆ ಬಜಾಜ್ ಫೈನಾನ್ಸ್ ಲಿಮಿಟೆಡ್ ₹6614 ಟ್ರೇಡ್ ಆಗ್ತಿದೆ. ಇನ್ ಕೇಸ್ ನಾವು 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೌನ್ ಪರ್ಫಾರ್ಮೆನ್ಸ್ ಇದೆ, ಒಳ್ಳೆ ಅಪರ್ಚುನಿಟಿ ಕೂಡ ಕೊಡ್ತಾ ಇದೆ. ನೋಡಬಹುದು, 4 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, NBFC sector ಅಲ್ಲಿ ನಂಬರ್ 1 ಕಂಪನಿ, ಮಾರ್ಕೆಟ್ ಲೀಡರ್. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 3% ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ 2023ನಲ್ಲಿ. ಹಾಗೆ 5 ಇಯರ್ಸ್ ಅಲ್ಲಿ ನೋಡಬಹುದು, ಈವನ್ ಟುಡೇ ಡೌನ್ ಇದ್ರೂ ಕೂಡ ಪರ್ಫಾರ್ಮೆನ್ಸ್ 150% ಇದೆ. ಜೊತೆಗೆ 2021ರ ಅಕ್ಟೋಬರ್ ಹೈಯಿಂದ ಆಲ್ಮೋಸ್ಟ್ ಇನ್ನು ಕೆಳಗಡೆನೆ ಟ್ರೇಡ್ ಆಗ್ತಿದೆ. Even today still 150% returns ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇದು ಕೂಡ ವೊಲಟೈಲ್ ಇರುತ್ತೆ, 20-30% ಆರಾಮಾಗಿ ಡೌನ್ ಆಗುತ್ತೆ. ಮಿಡ್ ಕ್ಯಾಪ್ ಸ್ಟಾಕ್ ತರ ಡೌನ್ ಆಗುತ್ತೆ, ಬಟ್ ಅದು ಬಿಗ್ ಅಪಾರ್ಚುನಿಟಿ ಆ ರೀತಿ ಡೌನ್ ಆಗೋದು. ಹಾಗೆ ಇದರ ಬಿಸ್ನೆಸ್ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿದೆ. NBFC segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಲೋನ್ಸ್ ಕೊಡೋದು ತಗೊಳ್ಳೋದು ಕಂಪನಿಯ ಕೆಲಸ. ಎಸ್ಪೆಷಲಿ ಕನ್ಸ್ಯೂಮರ್ ಡ್ಯೂರಬಲ್ ಲೋನ್ಸ್ ಜಾಸ್ತಿ ಪ್ರೊವೈಡ್ ಮಾಡುತ್ತೆ ಕಂಪನಿ. 2015ರಿಂದ ಡೇಟಾ ನೋಡಬಹುದು, 5392ರಿಂದ ಶುರುವಾಗಿ ಕಂಪನಿಯ ರೆವೆನ್ಯೂ ಕನ್ಸಿಸ್ಟೆಂಟ್ ಆಗಿ ಜಾಸ್ತಿ ಆಗ್ತಾ ಬಂದಿದೆ, 51,400 ಕೋಟಿಗೆ ಬಂದಿದೆ ಈಗ. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, 898 ಕೋಟಿಯಿಂದ ಶುರುವಾಗಿ 1200, 1800, 2400, 3900, 5200, 4400, 7000, 11,000, 13,700. ಒಳ್ಳೆ ಪ್ರಮಾಣದಲ್ಲಿ ಕಂಪನಿಯ ನೆಟ್ ಪ್ರಾಫಿಟ್ ಕೂಡ ಇಂಪ್ರೂವ್ ಆಗಿದೆ. ಅದನ್ನ ನೀವು ಇಲ್ಲಿ ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಇಂಪ್ರೂವ್ ಆಗಿದೆ. ROE ಚೆನ್ನಾಗಿದೆ, CAGR ಕೂಡ ಚೆನ್ನಾಗಿದೆ. 3 ಇಯರ್ಸ್, 1 ಇಯರ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಯಾಕಂದ್ರೆ ನಾವು ಈಗ ತಾನೇ ನೋಡಿದ್ವಿ, 2021 ಅಕ್ಟೋಬರ್ ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ಅಥವಾ ಡೌನ್ ಅಲ್ಲೇ. ಹಾಗಾಗಿ ಇಲ್ಲಿ ನಮಗೆ ತುಂಬಾ ದೊಡ್ಡ ನಂಬರ್ಸ್ ಕಾಣೋದಿಲ್ಲ. ಬಟ್ 5 ಇಯರ್ಸ್, 10 ಇಯರ್ಸ್ ನೋಡಬಹುದು ಎಂತ ಒಳ್ಳೆ ನಂಬರ್ಸ್ ಇದೆ ಅಂತ. ಹಾಗೆ ಪ್ರಾಫಿಟ್ ಗ್ರೋತ್ ಕೂಡ ನೋಡಬಹುದು, ಯಾವ ಪ್ರಮಾಣದಲ್ಲಿ ಕಂಪನಿಯ ಪ್ರಾಫಿಟ್ ಗ್ರೋತ್ ಬೆಳೀತಾ ಇದೆ ಅಂತ. ಸೇಲ್ಸ್ ಗ್ರೋತ್ ಕೂಡ ತುಂಬಾನೇ ಚೆನ್ನಾಗಿದೆ. ತುಂಬಾ ಜನ ಜಿಯೋ ಫೈನಾನ್ಸ್ ಬಂದಿದೆ, ಬಜಾಜ್ ಫೈನಾನ್ಸ್ಗೆ ಟಕ್ಕರ್ ಕೊಡುತ್ತೆ ಅಂತ ಅಂದ್ಕೊಳ್ಬಹುದು. ಬಟ್ ಜಿಯೋ ಫೈನಾನ್ಸ್ ಬಂದಿದೆ ಫಾರ್ ಶೂರ್, ಬಟ್ ಮಾರ್ಕೆಟ್ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿದೆ. ಸೊ ಹಾಗಾಗಿ ಬಜಾಜ್ ಫೈನಾನ್ಸ್ ನಂತ ಇನ್ನು ಐದು ಕಂಪನಿಗಳು ಬೇಕು ಭಾರತಕ್ಕೆ ಅಂತ ಕಂಪನಿಯ ಮ್ಯಾನೇಜ್ಮೆಂಟ್ ಹೇಳಿತ್ತು ಒಂದ್ಸಲ. ಸೊ ನೀವು ಅದನ್ನ ನೋಡಿರ್ತೀರಿ, ಕೇಳಿರ್ತೀನಿ ಅಂದ್ಕೊಳ್ತೀನಿ. ಸೊ ಹಾಗಾಗಿ ಮಾರ್ಕೆಟ್ ದೊಡ್ಡದಾಗಿದೆ, ಇನ್ನು ನಾಲ್ಕು ಪ್ಲೇಯರ್ ಬಂದ್ರು ಬೆಳೆಯುವಂತದ್ದು. ನೋಡೋಣ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಜಿಯೋ ಫೈನಾನ್ಸ್, ಯಾವ ರೀತಿ ಬಿಸ್ನೆಸ್ ಎಕ್ಸ್ಪಾನ್ಸ್ ಮಾಡುತ್ತೆ.
ಮಾಡ್ತಾರೆ, ಇವ್ರು ಯಾವ ರೀತಿ ಮಾಡ್ತಾರೆ, ಸೊ ಎಲ್ಲಾನು ಕೂಡ ನೋಡೋಣ ಮುಂದಿನ ದಿನಗಳಲ್ಲಿ. ನೆಕ್ಸ್ಟ್ ಪ್ರೊಮೋಟರ್ ಹೋಲ್ಡಿಂಗ್ ಬಂದ್ರೆ 54.78 ಪ್ರೊಮೋಟರ್ಸ್ ಇದೆ. FIIs around 21%, DIIs 14%, ಹಾಗೆ ಪಬ್ಲಿಕ್ 10% ಹೋಲ್ಡಿಂಗ್ ಇದೆ. So decent share holding pattern ಇದು ಕೂಡ. NBFC segment ಅಲ್ಲಿ ಮಾರ್ಕೆಟ್ ಲೀಡರ್, ಸ್ಟಡಿ ಮಾಡಬಹುದು ಬಜಾಜ್ ಫೈನಾನ್ಸ್ ಅನ್ನ. ಹಾಗೆ ನೆಕ್ಸ್ಟ್ ಮೂರನೇ ಸ್ಟಾಕ್ಗೆ ಬರೋದಾದ್ರೆ TCS, IT sector ಅಲ್ಲಿ ನಂಬರ್ 1 ಸ್ಟಾಕ್, ₹4122 ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ನೋಡಬಹುದು. ಆಲ್ಮೋಸ್ಟ್ 15 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 18% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ ಮೋರ್ ದನ್ 100% ರಿಟರ್ನ್ಸ್ ಇದೆ. ಆದ್ರೆ ಸೇಮ್ ಇಲ್ಲೂ ಕೂಡ ಅಕ್ಟೋಬರ್ 2021ರ ಹೈಯಿಂದ ಕನ್ಸಾಲಿಡೇಟ್ ಆಗಿದೆ. ಈಗ ಸ್ವಲ್ಪ ರಿಕವರಿಯನ್ನ ಮಾಡಿ ಸಾಕ್ತಾ ಇದೆ ಕಂಪನಿ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಮಾರ್ಕೆಟ್ ಲೀಡರ್ ಸ್ಟಾಕ್ ನಮ್ಮ ಇಂಡಿಯಾದಲ್ಲಿ, ಹಾಗೆ ಗ್ಲೋಬಲಿ ಕೂಡ ನಂಬರ್ 2 ಕಂಪನಿ IT sector ಅಲ್ಲಿ. ಸೊ ನೆಕ್ಸ್ಟ್ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡಬಹುದು, ಕಂಪನಿಯ ರೆವಿನ್ಯೂ 1 ಲಕ್ಷ ಕೋಟಿ, 1,17,000, 123, 146, 156, 164, 191, 225, ಈಗ 238. ಸೊ ಯಾವ ರೀತಿ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗ್ತಾ ಇದೆ ಅನ್ನೋದನ್ನ ರೆವಿನ್ಯೂನಲ್ಲೇ ನೋಡಬಹುದು. ಅದರ ನಂತರ ನಾವು ನೆಟ್ ಪ್ರಾಫಿಟ್ 24,338 ಕೋಟಿ ಕಂಪನಿಯ ನೆಟ್ ಪ್ರಾಫಿಟ್ ಪರ್ ಇಯರ್. 26,000, 25,000, 31,000, 32,000, 32,000, 38, 42, ಸಾರಿ, 45,000. ಸೊ 45,000 ಕೋಟಿ ಲಾಭವನ್ನು ಗಳಿಸ್ತಾ ಐತೆ ಆನ್ಯುಯಲಿ ಕಂಪನಿ. ಸೊ ಭರ್ಜರಿ ಲಾಭವನ್ನ ಕಂಪನಿ ಗಳಿಸ್ತಿದೆ. ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, 40 ಅಬೋವ್ ಇದೆ. ನಂತರ CAGR ನೋಡಬಹುದು, 18, 11, 17, 14. ಇಲ್ಲೂ ಕೂಡ ಒಳ್ಳೆ ನಂಬರ್ಸ್ ಇದೆ, not bad. Profit growth ಕೂಡ ಚೆನ್ನಾಗೇ ಇದೆ. ತುಂಬಾ ದೊಡ್ಡ ಮಟ್ಟದಲ್ಲಿ ಇಲ್ಲ ಅಂತಂದ್ರು 12, 9, 10, 12% ಇದೆ. ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ, ಮೋರ್ ದನ್ 10, ಡಬಲ್ ಡಿಜಿಟಲ್ ಇದೆ. ಸೊ ಓವರ್ ಆಲ್ ನಂಬರ್ಸ್ ಅಂತೂ ಒಳ್ಳೆ ಕಾನ್ಫಿಡೆನ್ಸ್ ಅನ್ನ ಕೊಡುತ್ತವೆ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ನೋಡಬಹುದು, 72%ಗಿಂತ ಜಾಸ್ತಿ ಪ್ರಮೋಟರ್ ಹೋಲ್ಡಿಂಗ್ ಇದೆ. 12.5% FIIs ಇದ್ದಾರೆ, 10% DIIs ಇದ್ದಾರೆ, 5% ಪಬ್ಲಿಕ್ ಇದ್ದಾರೆ. ಸೊ ಆಲ್ಮೋಸ್ಟ್ ನೋಡಬಹುದು, ಈ ಕಂಪನಿಗಳಲ್ಲಿ ಪಬ್ಲಿಕ್ಸ್ ಕಡಿಮೆ. ಸೊ ಇದೇ ಆಗೋದು, ಪಬ್ಲಿಕ್ಸ್ಗೆ 500-600% ರಿಟರ್ನ್ಸ್ ಬೇಕು. ಆದ್ರೆ ಅಲ್ಲಿ ರಿಸ್ಕ್ ಕೂಡ ಹೆಚ್ಚಿರುತ್ತೆ ಅನ್ನೋದನ್ನ ಅವರು ಮರ್ತ್ ಬಿಡ್ತಾರೆ ರಿಟರ್ನ್ಸ್ ಬರೋದಲ್ಲಿ. ಹಾಗಂತ ಅಲ್ಲಿ ಇನ್ವೆಸ್ಟ್ ಮಾಡಬಾರ್ದು ಅಂತ ಅಲ್ಲ. ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಅಟ್ಲೀಸ್ಟ್ 40 to 50% large cap stock ಗಳಿಗೆ, ಬ್ಲೂ ಚಿಪ್ ಸ್ಟಾಕ್ ಗಳಿಗೆ ಜಾಗ ಕೊಡಬೇಕು. ಯಾಕಂದ್ರೆ ಇವರು ಕ್ರಿಕೆಟ್ ಅಲ್ಲಿ ಹೇಗೆ ವಿರಾಟ್ ಕೊಹ್ಲಿ ಅವ್ರನ್ನ ನಂಬಬಹುದು, ಇಲ್ಲ ಸ್ವಲ್ಪ ರನ್ ಹೊಡಿತಾರೆ ಅಂತ, ಹಾಗೆ ಇವರು ನಾವೆಲ್ಲಾನು T20 players ನ ತಂದು ಹೊಡಿ ಬಡಿ ಅನ್ನುವಂತ ಟೀಮ್ ಕಟ್ಟಿದ್ರೆ ಮ್ಯಾಚ್ ಗೆಲ್ಲಕ್ಕಾಗೋದಿಲ್ಲ. ಸೊ ನಾವು ಗೆಲ್ಲಬೇಕು ಅಂದ್ರೆ, ನಮ್ಮ ಪೋರ್ಟ್ಫೋಲಿಯೋ ಗೆಲ್ಬೇಕು, ಒಳ್ಳೆ ರಿಟರ್ನ್ಸ್ ಬರಬೇಕು ಅಂತಂದ್ರೆ at the same time large cap blue chip ಕಂಪನಿಗಳು ಕೂಡ ಇರಬೇಕು. ಹಾಗಾದ್ರೆ ಯಾಕೆ FIIs, DIIs ಇಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ? ನೀವು ಯಾವ್ದಾದ್ರು ಸಣ್ಣ ಕಂಪನಿಗಳನ್ನ ನೋಡಿ, ಅಲ್ಲಿ ಕಡಿಮೆ ಪ್ರಮಾಣದಲ್ಲಿ ಇನ್ವೆಸ್ಟ್ಮೆಂಟ್ ಇರುತ್ತೆ ಅವ್ರದ್ದು. ದೊಡ್ಡ ಕಂಪನಿಗಳಲ್ಲಿ ಜಾಸ್ತಿ ಇರುತ್ತೆ. ಯಾಕೆಂತಂದ್ರೆ ಅವರು ಕೂಡ ಅಷ್ಟೇ ಸ್ಮಾಲ್ ಕ್ಯಾಪ್ ಅನ್ನು ಆಡ್ ಮಾಡ್ತಾರೆ, ಮಿಡ್ ಕ್ಯಾಪ್ ಅನ್ನು ಆಡ್ ಮಾಡ್ತಾರೆ, ಬ್ಲೂ ಚಿಪ್ ಕಂಪನಿಯನ್ನು ಕೂಡ ಆಡ್ ಮಾಡ್ತಾರೆ. ಆ ರೀತಿ ನಾವು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಸೊ TCS ಅನ್ನ ಸ್ಟಡಿ ಮಾಡಬಹುದು ನೀವು ಬಿಗಿನರ್ಸ್ ಆಗಿದ್ರೆ. ಹಾಗೆ ಕೆಲವರು ಕೇಳ್ಬೋದು, ಇನ್ಫೋಸಿಸ್ ಸರಿ ಇಲ್ವಾ ಅಂತ. ಇನ್ಫೋಸಿಸ್ ಕೂಡ ಒಳ್ಳೆ ಕಂಪನಿ ಖಂಡಿತ, ಅದನ್ನು ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬಹುದು, ಅದರಲ್ಲೇನಿಲ್ಲ. ಇನ್ಫೋಸಿಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು, ಬೇಕಿದ್ರೆ ಅದನ್ನು ಕೂಡ ಆಡ್ ಮಾಡಬಹುದು.
ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಏಷ್ಯನ್ ಪೇಂಟ್ಸ್. ಪೇಂಟ್ ಸೆಕ್ಟರ್ ಅಲ್ಲಿ ನಂಬರ್ 1 ಸ್ಟಾಕ್, ₹3007 ಟ್ರೇಡ್ ಆಗ್ತಿರೋಂಥ stock. In case 1 year performance ಅನ್ನು ನೋಡಿದ್ರೆ 6% ಅಷ್ಟೇ ಪಾಸಿಟಿವ್ ಇದೆ ನೋಡಬಹುದು. ಅಂಡರ್ ಪರ್ಫಾರ್ಮೆನ್ಸ್ ಇದೆ ಅಥವಾ ಬಿಲೋ FD returns ಇವೆಲ್ಲ ನಡೀತಾ ಇರುತ್ತೆ ಇಯರ್ಲಿ ಪರ್ಫಾರ್ಮೆನ್ಸ್ ಗಳಲ್ಲಿ. ಆದ್ರೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ, 115%, more than double. ಹಾಗೆ ಮಾರ್ಕೆಟ್ ಕ್ಯಾಪ್ ನೋಡಿ, ಹತ್ತತ್ರ 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಪೇಂಟ್ ಸೆಕ್ಟರ್ ಅಲ್ಲಿ ಮಾರ್ಕೆಟ್ ಲೀಡರ್ ಸ್ಟಾಕ್. ಹಾಗೆ ಇಲ್ಲೂ ಕೂಡ ಸೇಮ್ ಪರ್ಫಾರ್ಮೆನ್ಸ್, ಡಿಸೆಂಬರ್ 2021ರಿಂದ ಸೇಮ್ ರೇಂಜ್ ಅಲ್ಲಿ ಇದೆ. ಒಳ್ಳೆ ರಿಕವರಿಯನ್ನ ಮಾಡೇ ಇಲ್ಲ ಇಲ್ಲಿವರೆಗೂ, ಕನ್ಸಾಲಿಡೇಟ್ ಆಗಿದೆ. ಬಟ್ ಬಿಸ್ನೆಸ್ ಅಲ್ಲೇನು ಸಮಸ್ಯೆ ಇಲ್ಲ, ಬಿಸ್ನೆಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಡ್ತಾ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಹಾಗೆ ಇತ್ತೀಚೆಗೆ ಪೇಂಟಿಂಗ್ ಬಿಸ್ನೆಸ್ ಕೂಡ ಶುರು ಮಾಡ್ಬಿಟ್ಟಿದೆ ಕಂಪನಿ. ಅಂದ್ರೆ ನಾವು ಕಾಲ್ ಮಾಡಿ ಬುಕ್ ಮಾಡಿದ್ರೆ ಕಂಪನಿಯಿಂದಾನೇ ಕಳಿಸ್ತಾರೆ ನಮ್ಮ ಮನೆಗಳನ್ನ ಪೇಂಟ್ ಮಾಡಿ ಹೋಗ್ಲಿಕ್ಕೆ. ಆ ರೀತಿ ಬಿಸ್ನೆಸ್ ಅನ್ನು ಕೂಡ ಈಗಾಗಲೇ ಸ್ಟಾರ್ಟ್ ಮಾಡಿ ನೀವು ಕೂಡ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಅಬ್ಸರ್ವ್ ಮಾಡಿರ್ಬೋದು ಟಿವಿಯಲ್ಲಿ. ಇವೆಲ್ಲನೂ ಕೂಡ ಹೊಸ ಹೊಸ ಬಿಸ್ನೆಸ್ ಗಳು ಕಂಪನಿಗೆ ಆದಾಯವನ್ನು ತರುವಂತವು. ಏಷ್ಯನ್ ಪೇಂಟ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದು ನೋಡಬಹುದು, 9231ರಿಂದ ಶುರುವಾಗಿ ಕಂಪನಿಯ ಸೇಲ್ಸ್ ಈಗ 35,551ಕ್ಕೆ ಬಂದಿದೆ. ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪ್ರತಿ ವರ್ಷ ಕೂಡ ತನ್ನ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ತಾ ಸಾಗಿದೆ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, 1400 ಕೋಟಿಯಿಂದ ಶುರುವಾಗಿ 5541 ಕೋಟಿಗೆ ಬಂದು ನಿಂತಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ತುಂಬಾ ಚೆನ್ನಾಗಿದೆ, ಮೋರ್ ದನ್ 20. CAGR ಅಲ್ಲಿ 1 ಇಯರ್ 3 ಇಯರ್ ಕಡಿಮೆ ಇರುತ್ತೆ. ಈಗ ತಾನೇ ನೋಡೋದಲ್ಲ ಪರ್ಫಾರ್ಮೆನ್ಸ್ ಕಡಿಮೆ ಇದೆ ಅಂತ, ಫ್ಲಾಟಿಶ್ ಇದೆ. ಸೊ ಹಾಗಾಗಿ ಇಲ್ಲೂ ಕೂಡ ಕಡಿಮೆನೇ ಇರುತ್ತೆ. ಬಟ್ 5 ಇಯರ್ಸ್ 10 ಇಯರ್ಸ್ ತುಂಬಾ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ನೋಡಬಹುದು, TTM ಅಲ್ಲಿ ಅಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಯ ಬಿಸ್ನೆಸ್ ಅಂತೂ ಚೆನ್ನಾಗಿ ನಡೀತಿದೆ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೇಲ್ಸ್ ಗ್ರೋತ್ ಅಲ್ಲಿ ನೋಡಬಹುದು, ಸ್ವಲ್ಪ ಕಡಿಮೆ ಆಗಿದೆ TTM ಅಲ್ಲಿ, ಬಟ್ ಪ್ರಾಫಿಟ್ ಗ್ರೋತ್ ಜಾಸ್ತಿ ಆಗಿದೆ. 3 years, 15 years, 10 years ಚೆನ್ನಾಗೇ ಇದೆ. ಓವರ್ ಆಲ್ ನಂಬರ್ಸ್ ಓಕೆ, ತುಂಬಾನೇ ಚೆನ್ನಾಗಿರುವಂತ ನಂಬರ್ಸ್ ಅಂತಾನೆ ಹೇಳ್ಬೋದು. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದು ಪ್ರೊಮೋಟರ್ ಹೋಲ್ಡಿಂಗ್ ಇಲ್ಲೂ ಕೂಡ 52.63% ಇದೆ. FIIs 17% holding ಇಟ್ಟಿದ್ದಾರೆ, DIIs 10.5% ಇದ್ದಾರೆ. Around 19 to 20% public holding ಇದೆ. ಇದು ಕೂಡ ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳ್ಬೋದು. ಹಾಗೆ ನೀವು ಇಲ್ಲಿ ಒಂದು ಪಾಯಿಂಟ್ ಅನ್ನು ಅಬ್ಸರ್ವ್ ಮಾಡಬಹುದು, ಈ ಎಲ್ಲ ಕಂಪನಿಗಳಲ್ಲಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲಿ ಪ್ರಮೋಟರ್ ಹೋಲ್ಡಿಂಗ್ ಕಾನ್ಸ್ಟೆಂಟ್ ಇದೆ, ತುಂಬಾ ಬದಲಾವಣೆ ಇಲ್ಲ, ಕಾನ್ಸ್ಟೆಂಟ್ ಇದೆ. ಯಾಕಂದ್ರೆ ಇದು ಒಳ್ಳೆ ಕಂಪನಿಯ ಲಕ್ಷಣಗಳು. Promoter entry exit entry exit ಮಾಡೋದಿಲ್ಲ, ಕಾನ್ಸ್ಟೆಂಟ್ ಇರ್ತಾರೆ. ಹಾಗೆ ಏಷ್ಯನ್ ಪೇಂಟ್ಸ್ ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ನಂಬರ್ 2 ಸ್ಟಾಕ್ ಇದು. ಮೊದಲನೇ ಸ್ಟಾಕ್ HDFC bank ಇದೆ, ಎರಡನೇ ಸ್ಟಾಕ್ ICICI bank ನೋಡಬಹುದು. 7 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ not bad, ಒಳ್ಳೆ ರಿಟರ್ನ್ಸ್ ಅನ್ನೇ ಕೊಟ್ಟಿದೆ 20%. 5 ಇಯರ್ಸ್ ಅಲ್ಲಿ 190% ನೋಡಬಹುದು. ನಾವು ಡಬಲ್ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ ಬ್ಲೂ ಚಿಪ್ ಕಂಪನಿಗಳಲ್ಲಿ, 190%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಇಲ್ಲೂ ಕೂಡ ವಾಲಟೈಲ್ ಇರುತ್ತೆ, ಬಟ್ ಅದನ್ನ ಒಳ್ಳೆ ಅಪರ್ಚುನಿಟಿ ಅಂತಾನೆ ನೀವು ಬಳಸ್ಕೊಳ್ಬೇಕು ಈ ಕಂಪನಿಯಲ್ಲಿ. ಆಗ್ಲೇ ನಮಗೆ ಒಳ್ಳೆ ಲಾಭ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಹಾಗೆ ನೆಕ್ಸ್ಟ್ ಸ್ಟಾಕ್, ಸಾರಿ ನೆಕ್ಸ್ಟ್ ಸ್ಟಾಕ್ ಅಲ್ಲ, ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬರೋದಾದ್ರೆ 37,995ರಿಂದ ಶುರುವಾಗಿ ನೋಡಬಹುದು ಕಂಪನಿಯ ರೆವೆನ್ಯೂ ಯಾವ ರೀತಿ ಬೆಳೀತಾ ಇದೆ ಅಂತ. ಈಗ 1,51,341 ಕೋಟಿಗೆ ಬಂದಿದೆ. 48 ಕೋಟಿಗೆ ಬಂದು ನಿಂತಿದೆ ಕಂಪನಿಯ ರೆವೆನ್ಯೂ. ಹಾಗೆ ಪ್ರಾಫಿಟ್ಗೆ ಬರೋದಾದ್ರೆ 10,927 ಕೋಟಿಯಿಂದ ಶುರುವಾಗಿ 11,000, 9,000, ಇಲ್ಲಿ ಸ್ವಲ್ಪ ಡೌನ್ ಆಯ್ತು, 5,600, 11,000, 20,000, 26,000, 35,000, ಈಗ 44,000 ಕೋಟಿಗೆ ಬಂದಿದೆ. ಸೊ ಕಂಪನಿಯ ನೆಟ್ ಪ್ರಾಫಿಟ್ ಕೂಡ ತುಂಬಾ ಚೆನ್ನಾಗಿ ಬೆಳೀತಾ ಇದೆ. ROI ಕೂಡ ನೋಡಬಹುದು, ತುಂಬಾ ಒಳ್ಳೆ ನಂಬರ್ಸ್ ಇದೆ, ಮೋರ್ ದ್ಯಾನ್ 10 ಇದೆ. ಆಲ್ಮೋಸ್ಟ್ ಎಲ್ಲ ಕೂಡ ಡಬಲ್ ಡಿಜಿಟಲ್ ಇದೆ. CAGR ಕೂಡ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ನೋಡಬಹುದು ಯಾವ ಪ್ರಮಾಣದಲ್ಲಿ ಬೆಳೀತಾ ಇದೆ. ಸೇಲ್ಸ್ ಗ್ರೋತ್ ನೋಡಬಹುದು, ಎಲ್ಲ ಕಡೆ ಕೂಡ ಚೆನ್ನಾಗಿದೆ. ಎಕ್ಸಲೆಂಟ್ ನಂಬರ್ಸ್ ಅಂತಾನೆ ಹೇಳ್ಬೋದು ICICI bank ಅಲ್ಲೂ ಕೂಡ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ ಪ್ರಮೋಟರ್ಸ್ ಇರೋದಿಲ್ಲ, ಇದು ಪ್ರೊಫೆಷನಲಿ ಮ್ಯಾನೇಜ್ಡ್ ಕಂಪನಿ. FIIs 43% holding ಇದೆ, DIIs 46, public 10%. So decent share holding pattern ಇದು ಕೂಡ. ಇಂಟ್ರೆಸ್ಟ್ ಇರೋರು ICICI bank ಅನ್ನು ಕೂಡ ಸ್ಟಡಿ ಮಾಡಬಹುದು. ಐದು ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ. ಖಂಡಿತ ನೀವು ಹೊಸಬರಾಗಿದ್ರೆ ಈ ಐದು ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ, ಸ್ಟಡಿ ಮಾಡಿದ ನಂತರ ನಿಮಗೆ ಯಾವ ಕಂಪನಿ ಇಷ್ಟ ಆಗುತ್ತೋ ಅಲ್ಲಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಎಲ್ಲ ಕಂಪನಿಗಳು ಇಷ್ಟ ಆದ್ರೆ ಆರಾಮಾಗಿ ಸೆಲೆಕ್ಟ್ ಮಾಡಬಹುದು. ಕಾರಣ ಎಲ್ಲಾನು ಕೂಡ ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನೀಸ್. ನಿಮ್ಮ ಪೋರ್ಟ್ಫೋಲಿಯೋ ಕೂಡ ಡೈವರ್ಸಿಫೈಡ್ ಆಗಿರುತ್ತೆ ಈ ಐದು ಸ್ಟಾಕ್ ಗಳಿಂದ. ಹಾಗಾಗಿ ಸ್ಟಡಿ ಮಾಡಬಹುದು. ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ, ಸ್ಟಡಿ ಮಾಡಿ, ಜೊತೆಗೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ನಾನು ಮೊದಲಿಗೆ ಹೇಳಿದಾಗೆ 5 ಇಯರ್ಸ್ ಮಿನಿಮಮ್ ಆ ರೀತಿ ಟಾರ್ಗೆಟ್ ಅನ್ನ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನು ನಾವು ಈ ಕಂಪನಿಗಳಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಕೆಲವು ಕಂಪನಿಗಳು 2ರಿಂದ 3 ವರ್ಷ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿದವೆ. ಖಂಡಿತ ಬಿಸ್ನೆಸ್ ವೈಸ್ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಸೊ ಆರಾಮಾಗಿ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ ಮುಂದಿನ ದಿನಗಳಲ್ಲಿ. ಸೊ ಆಗ ಒಳ್ಳೆ ರಿಟರ್ನ್ಸ್ ಜನರೇಟ್ ಆದೇ ಆಗುತ್ತೆ. ಸೊ ಎಲ್ಲಾನು ಕೂಡ ವೆಲ್ ಎಸ್ಟಾಬ್ಲಿಷ್ಡ್ ಕಂಪನೀಸ್, ಧೈರ್ಯವಾಗಿ ಮುನ್ನುಗ್ಗಬಹುದಾಗಿರುವಂತಹ ಕಂಪನೀಸ್. ಸೊ ನೀವು ಇದರಲ್ಲಿರುವಂತಹ ರಿಸ್ಕ್ ರಿವಾರ್ಡ್ ರೇಷಿಯೋನ ಅರ್ಥ ಮಾಡಿಕೊಂಡು ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.